ಕಟಕಟಲ್ಲಿ ನಿಂತ್ಕೊಂಡು ಸತ್ಯವನ್ನು ಹೇಳುತ್ತೇನೆ, ಸತ್ಯವನ್ನು ಬೇರೆ ಹೇಳಿಸ್ತಾರೆ, ಅದು ಅವ್ರ ಕಡೆ ಸುಳ್ಳು ಹೇಳಿಸ್ತಾರೆ ಸರ್. ಆ ರೆಕಾರ್ಡಿಂಗ್ ಕೊಟ್ಟರು ಕೂಡ ಅದನ್ನು ಕೋರ್ಟಿಗೆ ಸಲ್ಲಿಸ ಸುಳ್ಳು ಚಾರ್ಜ್ ಶೀಟ್ ಮಾಡಿದ್ರು. ನೋಡ್ರಿ, ಅವ್ನು ಯಾವನ ಸ್ನೇಹ ಕೃಷ್ಣ ಅಂತೆ, ನಮ್ಮವರೆಲ್ಲ ಅಧಿಕಾರಿಗಳಿಗೆ ತೊಂದರೆ ಕೊಡ್ತಾರೆ, ಅವ್ರು ನಾಳೆ ಬೆಳಗ್ಗೆ ಬಂದು ಕಂಪ್ಲೇಂಟ್ ಕೊಡ್ತಾರೆ, ಇಮಿಡಿಯೇಟ್ ಅವ್ನು ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ಬೇಕು ಅಂತ ಹೇಳ್ತಾರೆ. ತುಂಬ ಕಾಲು ನೋಯ್ತಿದೆ, ಒಂದು ಕಡೆ ಕೂತಿದ್ವಿ.
ಹ್ಞೂ.
ಅದನ್ನು ನೋಡಿ ಎಸ್ ನಾರಾಯಣವರು ಒಂಥರ ಸ್ವಲ್ಪ ದುರಂಕಾರದ ಮಾತು.
ಈ ನ್ಯಾಯಾಲಯದಲ್ಲಿ ಏನಾಗ್ತಾ ಇದೆ ಈಗ?
ಸರ್, ನ್ಯಾಯಾಲಯ ಈಗಲೇ ಹೇಳ್ತಾನೆ ಸರ್.
ನೀವೊಂದು ಈ ಅದಾಲತ್ ಬಗ್ಗೆ ಒಂದು ಆಗ ನಮ್ಮ ಸಂದರ್ಶನಕ್ಕೆ ಪೂರ್ವವಾಗಿ ಮಾತಾಡಿದ್ರಿ.
ಹಾಂ ಸರ್, ಅದು ಹೇಳ್ತೀನಿ ಸರ್. ಸರ್, ಲೋಕ ಅದಾಲತ್ ಅಂತೇಳಿ ಆಗಾಗ ನಡೆಸ್ತಾರೆ ಸರ್, ತಮ್ಮ ಗಮನಕ್ಕೆ ಬಂದಿರಬೇಕು. ಆ ಒಂದು ಸಂದರ್ಭದಲ್ಲಿ ಅದೇನೋ ಅದು ಇನ್ನೂ ನಂಗೆ ಕೆಲವು ಮಾಹಿತಿ ಇನ್ನೂ ಸಿಕ್ಕಿಲ್ಲ. ಒಂದು ಪ್ರಕರಣ ಇತ್ಯರ್ಥ ಮಾಡಿ 300 ರೂಪಾಯಿನ ಒಂದು ಪ್ರೋತ್ಸಾಹಧನ ಅಂತ ಏನೋ ಕೊಡ್ತಾರಂತೆ ಜಡ್ಜ್ಗಳ ಸರ್.
ಯಾರು? ಜಡ್ಜಿಗಳಿಗೆ?
ಜಡ್ಜ್ ಜೊತೆ ಇನ್ನೊಬ್ಬರು ಇರ್ತಾರೆ ಸರ್, ಇರ್ತದೋ ಅವ್ರು ಮರ್ತೋಯ್ತದು ಪದ ಅವ್ರಿಗೆ.
ಹ್ಞೂ.
ಸೊ ಆ ಒಂದು ಕಾರಣಕ್ಕೋಸ್ಕರ. ಮತ್ತು ಇನ್ನೊಂದಂದರೆ, ಹೆಚ್ಚಿನ ಪ್ರಕರಣ ಇತ್ಯರ್ಥ ಪಡಿಸಿದ್ರಂದ್ರೆ ಕಂಡು ಬಂದರೆ ಅವರಿಗೆ ಪ್ರಮೋಷನ್ ಸಿಗುತ್ತೆ ಜಡ್ಜ್ಗಳಿಗೆ ಅನ್ನೋ ಹಿನ್ನೆಲೆಯಲ್ಲಿ.
ಜಡ್ಜ್ಗಳಿಗೆ. ಹ್ಞೂ
ಸೊ ನ್ಯಾಯಾಧೀಶರುಗಳೇ ಪೊಲೀಸ್ ತಮ್ಮ ವ್ಯಾಪ್ತಿ ಒಳಪಟ್ಟ ಪೊಲೀಸ್ ಅಧಿಕಾರಿಗಳನ್ನ ನ್ಯಾಯಾಲಯ ಕರೆಸ್ಕೊಂಡು, ಈ ಮುಂದಿನ ಲೋಕದಲ್ಲಿ ನನಗೆ ಇಷ್ಟು ಸಾವಿರ, ಇಷ್ಟು ನೂರು ಇದರಲ್ಲಿ ನನಗೆ PT ಕೇಸ್ಗಳು ಹಾಕ್ಕೊಳ್ಳೇಬೇಕು ಅಂತ ಆದೇಶ ಮಾಡಿದ್ರು ಮೌಖಿಕವಾಗಿ.
ಹ್ಞೂ. ಕೇಸು. ಹ್ಞೂ
ಆ ಒಂದು ಆದೇಶದ ಹಿನ್ನೆಲೆಯಲ್ಲಿ ಪೊಲೀಸರು ಸ್ಟೇಷನ್ಗಳಲ್ಲಿ ಸಾವಿರಾರು ಸುಳ್ಳು ಲಘು ಪ್ರಕರಣ ದಾಖಲು ಮಾಡಿ ಸ್ಟೇಷನ್ ಕೊಡೋದು, ಇದು ನ್ಯಾಯಾಲಯ ಕೊಡುವಂಥದ್ದು.
ಹ್ಞೂ ಹ್ಞೂ.
ಆ ಒಂದು ದಂಡನ ಪೊಲೀಸರು ತಮ್ಮ ದುಡ್ಡಲ್ಲಿ ಕಟ್ಟುವಂಥದ್ದು.
ಸಾವಿರಾರು ಕೇಸನ್ನು ಪೊಲೀಸ್ ಇಲಾಖೆಯಲ್ಲಿ ಕೂತು ಬರೀಬೇಕು ಇವರೆಲ್ಲ.
ಹೌದು ಸರ್, ಅದೇ ಆಗ್ತಿತ್ತು ಸರ್.
ಹ್ಞೂ.
ಬರೆಯೋ ಪೊಲೀಸ್ ಇಲಾಖೆಯಲ್ಲಿ ಬರೆಯೋಂಥದ್ದು, ಆ ದಾಖಲೆಗಳನ್ನ ತೊಗೊಂಡೋಗಿ ಎಲ್ಲ ಹೊತ್ಕೊಂಡೋಗಿ ನ್ಯಾಯಾಲಯ ಕೊಡೋವಂಥದ್ದು, ಮತ್ತು ನ್ಯಾಯಾಲಯ ಸಿಬ್ಬಂದಿಗಳು ಅದನ್ನೆಲ್ಲ ಟೈಪ್ ಮಾಡೋವಂಥದ್ದು, ಸಾವಿರ ಲಕ್ಷಾಂತರ ಕೇಸ್ಗಳು ಮಾಡ್ತಿದ್ರು.
ಆಮೇಲೆ ಹಾಂ.
ನನಗೆ ಈ ವಿಚಾರ ಗಮನಕ್ಕೆ ಬಂದು ನನಗೆ ಭಾಳ ನೋವಾಯಿತು.
ಹ್ಞೂ ಹ್ಞೂ. ಈ ದಂಡ 10-20 ರೂಪಾಯಿ ದಂಡ ಸೇರಿ.
ದಂಡ ಪೊಲೀಸರು ಪಾಪ ಅವ್ರ ದುಡ್ಡಲ್ಲಿ ಕಟ್ಟೋದು ಸರ್.
ಓ.
ಪ್ರತಿ ತಿಂಗಳ ಲೋಕ ಅದಾಲತ್ ಸಂದರ್ಭದಲ್ಲಿ ನನಗೆ ಪಾಪ ಅವ್ರು ಹೇಳಿದ ಪ್ರಕಾರ 5ರಿಂದ 15 ಸಾವಿರವರೆಗೂ ಅವ್ರ ಕೈಯಿಂದ ದುಡ್ಡು ಕೊಡಬೇಕಿತ್ತು.
ಹಾಂ, ನೀವು ಅದಕ್ಕೇನು ಮಾಡಿದ್ರಿ?
ಸೊ ಅದಕ್ಕೆ ನಾನೇನು ಮಾಡಿದೆ, ಈ ಮಾಹಿತಿ ಬಂದಾಗ ಸಾಕ್ಷ್ಯ ಇದು ಮಾಡ್ಕೊಂಡು ನಾನು ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯದ ಮಾನ್ಯ ಮುಖ್ಯ ನ್ಯಾಯಾಧೀಶರಿಗೆ ಒಂದು ಪತ್ರ ಬರೆದು, ಮನೆ ಪತ್ರ ಈ ಥರ ನಡೀತಿದೆ ಅಂತೇಳಿ ಬರೆದು, ನಾನು ಯಾವಾಗ ಸಾಮಾಜಿಕ ಜನರ ಆ ಪತ್ರನ ಬಿಡುಗಡೆ ಮಾಡಿದೆ, ಆಗಲೇ ಅದು ಎಷ್ಟು ಕಡಿಮೆ ಆಯಿತು ಅಂದರೆ ಅರ್ಧಕ್ಕರ್ಧಕ್ಕಿಂತ ಕಡಿಮೆ ಆಯಿತು.
ಓ.
ಲಕ್ಷಾಂತರ ಕೇಸು ಕಡಿಮೆ ಆಗೋದು, ದಾಖಲೆ ಮಾಡೋದು ಕಡಿಮೆ ಆಯಿತು. ಆಗ ಪೊಲೀಸ್ ಸಿಬ್ಬಂದಿಗಳು, ಕೆಲವು ಪೊಲೀಸ್ ಅಧಿಕಾರಿಗಳು ನನಗೆ ಕೈ ಮುಗಿದು ಧನ್ಯವಾದ ತಿಳಿಸೋರು. ನಮ್ಗೆ ಅದು ಮಾನಸಿಕವಾಗಿ ಒಂದು ಇದಾಗ್ಬಿಟ್ಟಿತ್ತು ಅಂತೇಳಿ. ಅದಂದ್ರೆ ನ್ಯಾಯಾಲಯಕ್ಕೆ ಹೋದಾಗ ನ್ಯಾಯಾಲಯ ಸಿಬ್ಬಂದಿಗಳು ಕೂಡ ನನ್ನ ಕೈ ಮುಗಿದು, ಸರ್ ನಿಮ್ಮಿಂದ ನಾವು ನಿಮ್ಮದಿಂದ ಇದಂಗಾಯ್ತು ಸರ್ ಅಂತ ಹೇಳೋರು.
ಹ್ಞೂ
ಸೊ ಈ ಥರದ್ದು ನ್ಯಾಯಾಲಯ ಕೂಡ ಸಾಕಷ್ಟು ತಪ್ಪುಗಳು, ಅಕ್ರಮಗಳು ನಡೀತಾ ಇದೆ ಸರ್.
ಈಗ ಇದನ್ನು ಎಲ್ಲಿವರೆಗೆ ನೀವು ಇದನ್ನು ಸರಿಪಡಿಸುವಂಥ ಕೆಲಸ ಮಾಡ್ಬೋದು ಅಂತ ನಿಮಗೆ ವಿಶ್ವಾಸ ಇದೆ?
ಸರ್, ನಾನು ಜೀವ ಇರೋವರೆಗೂ ಕೂಡ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸರಿಪಡಿಸೋ ಪ್ರಯತ್ನಗಳನ್ನ ನಿರಂತರವಾಗಿ ಮಾಡ್ತೀನಿ ಸರ್.
ಹ್ಞೂ.
ಸೊ ನಿಲ್ಲಿಸೋ ಪ್ರಶ್ನೆನೇ ಇಲ್ಲ.
ಪರಿಸರದ ದೃಷ್ಟಿಯಿಂದಲೂ ಮಾಡಿದ್ರಲ್ಲ ಹೋರಾಟ ನೀವು?
ಹೌದು ಸರ್.
ಹ್ಞೂ
ಸರ್, ಈಗ ಒಂದು ಹೇಳ್ತೀನಿ ಸರ್, ಈಗ ನಾನು ಏನು ಲೋಕ ಅದಾಲತ್ ವಿಚಾರ ಹೇಳಿದೆ, ಆ ಲೋಕ ಅದಾಲತ್ ಮಾಡಿದಾಗ 1 ಲಕ್ಷಕ್ಕಿಂತ ಹೆಚ್ಚಿನ ಪ್ರಕರಣಗಳು ಕಡಿಮೆ ಆಯಿತು ಸರ್.
ಹ್ಞೂ.
ನೀವು ಒಂದು ಪ್ರಕರಣ ಬರೀ 5 ಹಾಳೆ ಅಂತ ತಿಳ್ಕೊಂಡ್ರು ಕೂಡ 5 ಲಕ್ಷ ಹಾಳೆಗಳಾಯ್ತು.
ಹೌದು, ಅದಕ್ಕೆ
5 ಲಕ್ಷ ಹಾಳೆಗಳ ಉತ್ಪಾದನೆ ಮಾಡೋಕ್ಕೆ ಎಷ್ಟು ಮರಗಳು ಕಡಿಬೇಕು ಸರ್?
ಮರಗಳು ಕರೆಕ್ಟು.
ಎಷ್ಟು ದುಡ್ಡು ವ್ಯರ್ಥ ಆಗ್ತಿತ್ತು ಸರ್?
ಹ್ಞೂ.
ಸೊ ಈ ಥರದ್ದು ಸಾಕಷ್ಟು ಇದಾಗ್ತದೆ, ನಡೀತಾ ಇದೆ. ಅದನ್ನು ನಾನು ಪ್ರಯತ್ನ ಮಾಡ್ತೀನಿ
ನಿಮ್ಮ ಬಯೋಡೇಟಾದಲ್ಲಿ ಒಂದು ನೋಡಿದೆ ನಾನು, ನನಗೆ ಇಷ್ಟ ಆದದ್ದು, ಸತ್ಯವನ್ನೇ ಹೇಳುತ್ತೇವೆ ಅನ್ನುವ ಮಹಾ ಸುಳ್ಳುಗಾರರು ಅಂತ.
ಸರ್. ಕಟಕಟಲ್ಲಿ ನಿಂತ್ಕೊಂಡು ಸತ್ಯವನ್ನು ಹೇಳುತ್ತೇನೆ, ಸತ್ಯವನ್ನು ಬೇರೆ ಹೇಳಿಸ್ತಾರೆ, ಅದು ಅವ್ರ ಕಡೆ ಸುಳ್ಳು ಹೇಳಿಸ್ತಾರೆ ಸರ್. ದುರಂತ ಅಂದರೆ ಸರ್, ನಿಮ್ಗೆ ಅವಾಗ ಹೇಳಿದೆ ಇಲ್ವಲ್ಲ ದರೋಡೆ ಪ್ರಕರಣ ಅಂತೇಳಿ ಒಂದು ಉದಾಹರಣೆ, ಪೊಲೀಸರ ಕಡೆ ಹೆಂಗೆ ಮಾಡ್ತಾರೆ ಪಾಪ, ಒಬ್ಬ ಪ್ರಾಮಾಣಿಕ ಪೊಲೀಸ್ ಸಿಬ್ಬಂದಿ ಸತ್ಯ ಹೇಳ್ತಾರೆ ಸರ್.
ಹ್ಞೂ ಹ್ಞೂ
ಆ ವ್ಯಕ್ತಿನ ಅವತ್ತು ಸಂಜೆನೇ ಸಸ್ಪೆಂಡ್ ಮಾಡ್ತಾರೆ, ನೀನು ಅಭಿಯೋಜನೆ ಪೂರ್ವಕ ಸುಳ್ಳು ಸಾಕ್ಷಿ ಹೇಳಿಲ್ಲ ಅಂತೇಳಿ.
ಹ್ಞೂ
ಆ ವ್ಯಕ್ತಿ ಇವತ್ತು ಕೂಡ ನೋವು ಅನುಭವಿಸ್ತಾರೆ. ಏನಕ್ಕೆ ಅಂತಂದರೆ, ಆ ಬಸ್ಸು ಪಕ್ಕದ ಗಲ್ಲಿಯಲ್ಲಿ ನಿಲ್ಲಿಸಿದ್ರು ಅಂತ ನೀವು ಸುಳ್ಳು ಹೇಳು ಅಂತ.
ಹ್ಞೂ
ಆ ವ್ಯಕ್ತಿ ನಾನು ಹೇಳಲ್ಲ, ಬಸ್ಸು ನಮ್ಮ ಕಾಂಪೌಂಡ್ ಪಕ್ಕ ನಿಂತಿತ್ತು ಅಂತ ಆ ವ್ಯಕ್ತಿ.
ಹ್ಞೂ
ಆ PPಯವರು ಕೂಡ ಇಲ್ಲ ನೀವು ಸುಳ್ಳು ಹೇಳ್ತೀರಂತ ಆ PPನೂ ಸುಳ್ಳು ಹೇಳ್ಸೋಕ್ಕೆ ಪ್ರಯತ್ನ ಪಡ್ತಾರೆ.
ಹ್ಞೂ.
ಅವ್ರು ಹೇಳ್ತಿಲ್ಲ, ಡಾಕ್ಯುಮೆಂಟ್ಸ್ ತೋರಿಸಿ, ಆ ಡಾಕ್ಯುಮೆಂಟ್ಸ್ ಆ ವ್ಯಕ್ತಿ ಸಹಿ ಇಲ್ಲ, ಆ ಸುಮ್ಮನೆ ಹೆಸರು ಬರ್ಕೊಂಬಿಡಿದ್ರೆ ಇವ್ರು ನಂಗೆ ತೋರಿಸೋರು ಅಂತ. ಅವ್ರು ಅದೇ ಹೇಳ್ತಾರೆ, ಸ್ವಾಮಿ ನಾನು ಸೈನ್ ತೋರಿಸಿ ಸ್ವಾಮಿ, ನಾನು ಸೈನ್ ಮಾಡಿದೆ ಅಲ್ವಾ ನನ್ನಂತ ಹೆಂಗೆ ಹೇಳ್ತಾರೆ ಅಂತಂದರೆ, ಏ ಇಲ್ಲ ಇಲ್ಲ ನಿಮ್ಮದಾಗಿದ್ದ ಹಂಗೆ ಭಾಳ ಇದು ಮಾಡ್ತಾರೆ. ಆ ವ್ಯಕ್ತಿ ಇವತ್ತು ಕೂಡ ನೋವು ಅನುಭವಿಸ್ತಾರೆ. ಅವರು ವೇತನ ಬಡ್ತಿ ಕಡ್ತ ಮಾಡಿದ್ದಾರೆ, ಏನೇನೋ ಮಾಡಿದ್ದಾರೆ
ನಿಮ್ಮ ಇಲ್ಲಿವರೆಗಿನ ಹೋರಾಟದಲ್ಲಿ ಕೆಲವು ದೊಡ್ಡ ಒಂದು ನ್ಯಾಯ ಕೊಡಿಸಿದಂಥ ಕೆಲವು ಘಟನೆಗಳನ್ನೇನಾದ್ರು ಹೇಳ್ಬೋದಾ?
ಸರ್. ಅದೇ ನಾನು ಹೇಳೋದು, ಸಾಕಷ್ಟು ಕೊಲೆ ಪ್ರಕರಣಗಳಿಗೆ ಏನು ನಿರಪರಾಧಿಗಳನ್ನ ಅರೆಸ್ಟ್ ಅದು ಮಾಡೋದು ಒಂದು ತುಂಬ ದೊಡ್ಡ ಅಂದರೆ ಅವ್ರಿಗೆ ನ್ಯಾಯ ಕೊಡಿಸಿದ್ನಲ್ಲ, ಆ ತೃಪ್ತಿ ನನಗೆ ಇವತ್ತು ಕೂಡ ನನಗೆ ಕಾಡ್ತದೆ.
ಹಾಂ.
ಮತ್ತು ಪೊಲೀಸರೇ ನೋಡಿ ಎಷ್ಟು ಮಟ್ಟಿಗಿದೆ ಅಂದರೆ, ನಿಮ್ಮ ಇಲಾಖೆಗಳು ಹಲವಾರು ದಶಕಗಳ ಕಾಲ ಕೆಲಸ ಮಾಡಿದಂಥ ಪೊಲೀಸರ ವಿರುದ್ಧ ಸುಳ್ಳು ಕೇಸ್ ದಾಖಲು ಮಾಡಿ ಅವ್ರು ಜೈಲಿಗೆ ಕಳಿಸ್ತಾರೆ ಸರ್. ನೀವು ನಂಬಲ್ಲ, ಆ ಕೇಸಲ್ಲಿ 1.25 ವರ್ಷ ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳು ಜೈಲಲ್ಲಿರ್ತಾರೆ.
ಸೋ ಸೋ ತೋ ತೋ ತೋ.
ನಾನು ಸತ್ಯನ ಎತ್ತಿ ಹಿಡಿದಾಗ ಅವ್ರಿಗೆ ಜಾಮೀನು ಸಿಗುತ್ತೆ.
ಓ
ಮತ್ತು SP ಅವ್ರಿಗೆ ಜಾಮೀನು ಸಿಕ್ಕರು ಕೂಡ ಕೇಸ್ ಮುಗಿಯೋವರೆಗೂ ಕೂಡ ನಿಮಗೆ ಇದು ಕೊಡಲ್ಲ ಅಂತ ಹೇಳ್ತಾರೆ, ಅನ್ನೋದು ಕೆಲಸ ಕೊಡಲ್ಲ ಅಂತ ಹೇಳ್ತಾರೆ.
ಹಾಂ.
ನಾನು ನೇರವಾಗಿ ಖುದ್ದು ಹೋಗಿ ಕೂತ್ಕೊಂಡು SP ಹೇಳ್ತೀನಿ, ನಾಳೆ ಸಂಜೆ ಒಳಗೆ ನೀವು ಅವ್ರ ಸಿಬ್ಬಂದಿಗಳಿಗೆ, ಅಧಿಕಾರಿ ಸಿಬ್ಬಂದಿಗಳಿಗೆ ನೀವು ಕೆಲಸ ರಿವರ್ಕ್ ಮಾಡಲಿಲ್ಲ ಅಂತಂದರೆ ನಾನು ನಿಮ್ಮ ಮೇಲೆ ಕೇಸ್ ಮಾಡ್ತೀನಿ ಅಂತೇಳಿ ಬರ್ತೀನಿ.
ಹಾಂ.
ಯಾಕಂದರೆ ಇದ್ರಲ್ಲಿ ನಿಮ್ದು ಏನು ಪಾತ್ರ ಆ ಥರ ಇದೆ ಅಂತೇಳಿ, ಸುಳ್ಳು ಸುಳ್ಳು ಕೇಸ್ ಮಾಡಿದ್ರೆ ಅನ್ನೋದಕ್ಕೆ ನಾನು ಸಾಕ್ಷ್ಯಾಧಾರ ಇದೆ ಅಂತೇಳಿ.
ಹ್ಞೂ ಹ್ಞೂ.
ನೀವು ನಂಬಲ್ಲ, ಮಾರನೇ ಸಂಜೆ ಒಳಗಡೆ ಅವ್ರಿಗೆ ಕೆಲಸ ರಿವರ್ಕ್ ಮಾಡಿ ನಂಗೆ ಮೆಸೇಜ್ ಮಾಡ್ತಾರೆ ಮಾಡಿದ್ದೀನಿ ಅಂತ.
ಆಮೇಲೆ ಆ ಒಂದು ವರ್ಷದ್ದೇನಾದರೂ ಅವರಿಗೆ ಇದನ್ನು ಕೊಟ್ರ, ಅವರಲ್ಲಿ ಅಪರಾಧಿಗಳಲ್ಲ ಅಂತ ಗೊತ್ತಾದ ಮೇಲೆ?
ಹಾಂ, ಕೊಟ್ಟಿದ್ದಾರೆ ಅನ್ಸುತ್ತೆ ಸರ್, ಅದ್ರ ಬಗ್ಗೆ ಕೊಟ್ಟಿದ್ದಾರೆ ಅವ್ರಿಗೆ.
ಹಾಂ. ಹ್ಞೂ ಹ್ಞೂ.
ಸರ್, ಪೊಲೀಸರಿಗೆ ಪೊಲೀಸರು ಯಾಕೆ ಕೊಡ್ಸಲ್ಲ ಅಂದರೆ ನೀವು ಏನು ಜನಸಾಮಾನ್ಯ ಯಾಕೆ ಕೊಡ್ಸಲ್ಲ
ಅಲ್ಲ, ಏನಕ್ಕಿದು ಈ ಥರ ಹೇಗೆ ಇದು ಭ್ರಷ್ಟಾಚಾರದ ಪರಿಣಾಮ?
ಸರ್? ಅದೇ ಹೇಳ್ತಿಲ್ಲ ಸರ್, ಅಧಿಕಾರ ಇರೋದು ತಮ್ಮ ಸ್ವಾರ್ಥಕ್ಕೆ ಅಂತ ತಿಳ್ಕೊಂಡಿದ್ದಾರೆ ಕೆಲವರು, ಸಮಾಜದ ಸ್ವಾಸ್ಥ್ಯಕ್ಕೆ ಅಂತ ತಿಳ್ಕೊಂಡಿಲ್ಲ. ಅಧಿಕಾರನ ಬಳಸ್ಕೊಂಡು ನನ್ನ ಹಿತಾಸಕ್ತಿ ಕಾಪಾಡೋದು.
ಅಂದರೆ ಪೊಲೀಸ್ ಇಲಾಖೆಯಲ್ಲಿರುವ ಅಧಿಕಾರಿಗಳಿಗೆ, ಸಿಬ್ಬಂದಿಗಳ ಮೇಲೇ ಈ ರೀತಿಯ ಒಂದು ವ್ಯವಹಾರ ನಡೀತದೆ ಅಂತಾದರೆ ಸಾಮಾನ್ಯರ ಕಥೆ ಏನು?
ಅದೇ ಸರ್, ಅದೇ ಪ್ರಶ್ನೆ ಮಾಡ್ತಾರೆ ನಾನು ಸರ್.
ನೀವು ಒಂದು ಕಡೆ ಹೇಳ್ತೀರಿ ಅವ್ರಿಗೆ ತನಿಖೆ ಅಂದರೆ ಏನು ಅಂತಲೇ ಗೊತ್ತಿಲ್ಲ ಅಂತ.
ಗೊತ್ತಿಲ್ಲ ಸರ್. ಸರ್ ಎಲ್ಲಿ ಬೇಕಾದ್ರೆ ಕರೆಸಿ ಸರ್.
ಆಮೇಲೆ ತನಿಖೆ ಮಾಡುವ ವಿಧಿವಿಧಾನದ ಬಗ್ಗೆ ನೀವೇ ಒಂದು ಮನವಿ ಮಾಡಿ ಆ ನಂತರ ಆಫೀಸರ್ಗಳಿಂದ ಅದಕ್ಕೊಂದು ಇದು ಬಂತು ಅಂತ ನಾನು ಓದಿದೆ.
ಸರ್, ನನ್ನ ಕೇಸಲ್ಲಿ ಏನು ಅಟ್ರಾಸಿಟಿ ಕೇಸ್ ದಾಖಲು ಮಾಡಿದರು, ಅದರಲ್ಲಿ ನಾನು ಅವ್ರು ಫೋನ್ ಮಾಡಿದಾಗ ನಾನು ಅದೆಲ್ಲ ರೆಕಾರ್ಡಿಂಗ್ ಮಾಡ್ಕೊಂಡಿದ್ದೆ ಸರ್. ನೀವು ಇಲ್ಲಿ ಬನ್ನಿ ಮಾಹಿತಿ ಕೊಡ್ತೀನಿ ಅಂದರೆ ಅವ್ರು ಕರ್ಸ್ಕೊಂಡು ಅದು ಸುಳ್ಳು ಕೇಸ್ ದಾಖಲು ಮಾಡಿದ್ರು.
ಹ್ಞೂ
ಅವ್ರನ್ನ ಬನ್ನಿ ಅಂತ ಕೇಳಿದ್ನಲ್ಲ, ನಾನು ರೆಕಾರ್ಡಿಂಗ್ ಮಾಡ್ಕೊಂಡಿದ್ದೆ ಮೊಬೈಲಲ್ಲಿ. ಆ ರೆಕಾರ್ಡಿಂಗ್ ಕೊಟ್ಟರು ಕೂಡ ಅದನ್ನು ಕೋರ್ಟಿಗೆ ಸಲ್ಲಿಸ ಸುಳ್ಳು ಚಾರ್ಜ್ ಶೀಟ್ ಮಾಡಿದರು.
<laughs>
ನಾನು ಕೋರ್ಟಲ್ಲಿ ಕಟಕಟಲ್ಲಿ ಅವ್ರು ಕೇಳಿದೆ, ಅವ್ರು ರೆಕಾರ್ಡಿಂಗ್ ಇತ್ತು ಅಂತ ಒಪ್ಕೊಂಡ್ರು.
ಹ್ಞೂ
ಆ ರೆಕಾರ್ಡಿಂಗ್ ಏನು ಮಾಡಿ ಎಲ್ಲ ಟೈಪ್ ಮಾಡಿ ಇಟ್ಟಿದ್ದೀನಿ ಅಂದರು.
ಹ್ಞೂ
ಅದು ಯಾಕೆ ನೀವು ಕೋರ್ಟಿಗೆ ಸಲ್ಲಿಸಿಲ್ಲ ಅಂದರೆ ಅವಶ್ಯಕತೆ ಕಂಡುಬರಲ್ಲ ಅಂತಂದ್ರು.
ಹ್ಞೂ
ಇಲ್ಲ ನಂಗೆ ಬೇಕೇ ಬೇಕು ಅಂದರೆ ಜಡ್ಜ್ಗೆ ಹೇಳಿ ತರಿಸ್ಕೊಂಡೆ ಸರ್.
ಹ್ಞೂ
ತಂದಾಗ ಅವನೇ ಒಪ್ಕೊಳ್ತಾರೆ, ನಿಮಗೆ ಒಳ್ಳೆ ಸುದ್ದಿ ಕೊಡ್ತೀನಿ ಇಲ್ಲಿ ಬನ್ನಿ ಅಂತ ಕರೆದಿದ್ದು ಅವರೇ ಅಂತ.
ನೋಡಿ,
ಜಡ್ಜು ಚೀಮಾರಿ ಹಾಕೋದಂದರೆ ನಿಜವಾಗ್ಲೂ ಭಾಳ ಒಳ್ಳೆ ಅಂಥ ಜಡ್ಜ್ಗಳು ಇನ್ನೂ ಇದ್ದಾರೆ ಸರ್, ಭಾಳ ಖುಷಿಯಾಗುತ್ತೆ. ಆ ಜಡ್ಜು ಕೊನೆವರೆಗೂ ಹೇಳ್ತಾರೆ, ಈ ಕೇಸಲ್ಲಿ ಬೆಂಕಿ ಇದೆ ಬೆಂಕಿ ಇದೆ ಅಂತ ಹೇಳ್ತಾರೆ. ಅಷ್ಟರ ಮಟ್ಟಿಗೆ ನನ್ನ ಕೋರ್ಟ್ಗೆ ಅದು ಮನವರಿಕೆ ಮಾಡಿಕೊಡಿದೆ, ಹಿಂಗೆ ಪೊಲೀಸರು ತಮ್ಮ ಅಧಿಕಾರ ದುರ್ಬಳಕೆ ಮಾಡ್ಕೊಂಡು ಸುಳ್ಳು ಕೇಸ್ ದಾಖಲು ಮಾಡ್ತಾರೆ. ಅದು ದುರಂತ ಅಂತಂದರೆ ಆ ತೀರ್ಪು ಬರಿಬೇಕಾದ್ರೆ ಆ ಅಪರಾಧ ಕೃತ್ಯ ಎಸಗಿದ ಪೊಲೀಸ್ ಅಧಿಕಾರಿಗಳ ಕ್ರಮಗಳಿಂದ ಬರೆಯಲ್ಲ.
<laughs> ಈಗ ಇಷ್ಟೆಲ್ಲ ಮಾಡ್ತಾರಲ್ಲ, ನಿಮ್ಮ ಮೇಲೆ ಸುಳ್ಳು ಕೇಸು ಅದು ಸಾಬೀತಾಗತ್ತೆ, ಜಡ್ಜಿಗಳಿಗೆ ಗೊತ್ತಾಗತ್ತೆ, ಎಲ್ಲ ಆಗತ್ತೆ. ಆದರೆ ಆ ಮಾಡಿದ ಪೊಲೀಸ್ ಅಧಿಕಾರಿಗೋ ಸಿಬ್ಬಂದಿಗೋ ಪರ್ಯಾಯವಾಗಿ ಏನು ಮಾಡ್ತಾರೆ?
ಏನು ಮಾಡೋದು ಸರ್? ಈಗ ನೋಡಿ, ಅವ್ನ ಕೊಲೆ ಕೇಸ್, ಆಟೋ ಕೊಲೆ ಪ್ರಕರಣ ಅಂತ ಹೇಳಿದ್ನಲ್ಲ, ಆಯಿತು, ಇವರು ಕೊಲೆ ಮಾಡಿದಂತ ಬಿಡುಗಡೆ ಮಾಡಿದ್ರೆ, ಹಾಗಾದ್ರೆ ಆಟೋನ ಕೊಲೆ ಮಾಡಿದ್ರೆ ಯಾರು?
ಹ್ಞೂ ಯಾರು?
ಅದ್ರ ಬಗ್ಗೆ ತನಿಖೆ ಮುಂದುವರಿಸಿ ಕೊಲೆ ಮಾಡೋದ ಕ್ರಮಗಳಿಂದ ಜಡ್ಜ್ಮೆಂಟ್ ಬರೆಯಲ್ಲ.
ಮತ್ತೀಗ
ಇದೆಲ್ಲ ಇದು ಅನ್ಯಾಯ ಅಲ್ಲ ಸರ್?
ಅಪರಾಧಿ ಪರವಾಗಿ ದುಡ್ಡು, ಲಂಚ ಇತ್ಯಾದಿ ತಗೊಂಡು ಅವ್ರು ಏನು ಕೆಲಸ ಮಾಡ್ತಾರೆ ಅನ್ನೋದನ್ನು ನಿಮ್ಮಂಥ ಕಾರ್ಯಕರ್ತರು ಅದನ್ನು ಪ್ರೂವ್ ಮಾಡಿದಾಗ, ಆ ಪ್ರೂವ್ ಮಾಡಿದ ನಂತರ ಅವರು ಅಪರಾಧಿ ಸ್ಥಾನದಲ್ಲಿ ನಿಲ್ಬೇಕು ತಾನೆ.
ನಿಲ್ಸಲ್ಲ, ನೀವು ಬೇರೆ ಸಪ್ರೇಟ್ ಕೇಸ್ ಹಾಕಿ ಅಂತ ಹೇಳಿದ್ರೆ ಯಾಕೆ ಹಾಕಬೇಕು? ಇದೆಲ್ಲ ಈ ಬದಲಾವಣೆ ಆಗ್ಬೇಕು ಸರ್. ಕೇಸು ಯಾವ್ದಾರ ಇರಲಿ, ಅಲ್ಲಿ ನಿಮ್ಮ ಸತ್ಯ ಏನು ಕಂಡು ಬಂತು ಅದ್ರ ಬಗ್ಗೆ ತೀರ್ಪು ಬರೀಬೇಕು. ನೀವು ಮತ್ತೆ ಹೊಸ ಕೇಸ್ ಹಾಕೊಂಬ ನಿಂತಾರೆ, ನಾನು 8-10 ವರ್ಷ ಅಲ್ಲಿ ಈ ಕೇಸಲ್ಲೇ ಹೈರಾಣ ಆಗಿಬಿಟ್ಟಿರ್ತೀನಿ. ನಾನು ಮತ್ತೆ ಇನ್ನೊಂದು ಕೇಸ್ ಹಾಕೊಂಬರೋ ಆಗತ್ತೆ, ಸಾಧ್ಯ ಆಗುತ್ತಾ?
ಈ ರಾಜಕಾರಣಿಗಳದ್ದು ಎಷ್ಟು ಜನರ ಚಳಿ ಬಿಡಿಸಿದ್ದೀರಿ ನೀವು?
ಸಾಕಷ್ಟು ಜನಕ್ಕೆ ಇದು ಮಾಡಿ ಸರ್.
ಹ್ಞೂ, ಒಂದು ಕೆಲವು ಹೇಳ್ಬೋದಲ್ಲ.
ಸರ್, ಮೊದಲನೇದಾಗಿ ನಾನು ಇದು ಮಾಡಿದ್ದು GT ದೇವೇಗೌಡರ ವಿರುದ್ಧ.
ಹಾಂ, ಏನು ಕೇಸ್ ಅದು?
ಸೊ GT ದೇವೇಗೌಡರು ಉಸ್ತುವಾರಿ ಮಂತ್ರಿಯಾಗಿದ್ದಾಗ ಅವರು ಮೈಸೂರು ಉತ್ಸವ ಅಂದರೆ ಒಂದು ಕಾರ್ಯಕ್ರಮ ಮಾಡ್ತಾರೆ.
ಹ್ಞೂ,
ಸೊ ದೀಪಕ್ ದಿಮಾಯ ಅಂತೇಳಿ ಒಂದು ಆ ಕಾರ್ಯಕ್ರಮಕ್ಕೆ ಉಸ್ತುವಾರಿ ಮಾಡಿರ್ತಾರೆ.
ಇದೇನು ಇವು ನಮ್ಮ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿದ್ದಾಗಲ?
ಆವಾಗ ಯಾರು ಮುಖ್ಯಮಂತ್ರಿ ಆಗಿ ನನಗೆ ನೆನಪಿಲ್ಲ ಸರ್.
ಹಾಂ
ಒಟ್ಟಿನಲ್ಲಿ 2007 ಅನಿಸುತ್ತೆ, ಜಿ.ಟಿ.
ಹಾಂ
ದೇವೇಗೌಡರು ಉಸ್ತುವಾರಿ ಸಚಿವರಾಗಿದ್ದರು ಮೈಸೂರಿಗೆ, ಮತ್ತು ಸಹಕಾರ ಸಚಿವರಾಗಿದ್ದರು.
ಹ್ಞೂ ಹ್ಞೂ
ಆ ಮೈಸೂರು ಉತ್ಸವ ಕಾರ್ಯಕ್ರಮದ ಹೆಸರಲ್ಲಿ ಸಾಕಷ್ಟು ಗೋಲಮಾಲ್ ಮಾಡಿದರು, ಅಕ್ರಮಗಳು.
ಅಕ್ರಮ, ಹ್ಞೂ
ಸೊ ಅದ್ರ ಬಗ್ಗೆ ನಾನು ಹೋರಾಟ ಮಾಡೋಕ್ಕೆ ಶುರು ಮಾಡಿದಾಗ ಏನು ಮಾಡಿದ್ರು ನೋಡಿ, ಇನ್ನೊಂದು ಇದೆ ಈ ಉದಾಹರಣೆ ಯಾಕೆ ನಿಮ್ಗೆ ಹೇಳ್ತೀನಿ ಅಂತಂದರೆ, ಕೆಲವೆಲ್ಲ ಎದುರ್ಕೊಂಡ್ಬಿಡ್ತಾರೆ, ನಾವು ಹೋರಾಟ ಕೇಳಿದಾಗ ನಮ್ಗೆ ಅನ್ಯಾಯ ಆಗ್ಬಿಡ್ತಾ ಅಂತ. ಆದರೆ ತಪ್ಪು ಅದು. ಸೊ ನಾವು ಪ್ರಾಮಾಣಿಕ ಹೋರಾಟ ಮಾಡಿದಾಗ ದೇವರು ನಮಗೆ ಯಾವುದೇ ರೂಪದ ಸಹಕಾರ ಕೊಡ್ತಾರೆ ಅಂತ ನಿಮಗೆ ಇದೊಂದು ಉದಾಹರಣೆ ಕೊಡ್ತಾಯಿದ್ವಿ.
ಮತ್ತು ಕೆಲವರು ಜನರ ಸಹಕಾರವೂ ಸಿಗುತ್ತೆ.
ಖಂಡಿತ ಸರ್.
ಹ್ಞೂ
ಸರ್, ದೇವರು ನೇರವಾಗಿ ಬರಲ್ಲ ಸರ್, ದೇವ್ರ ಬ್ಯಾದವ್ರ ಮೂಲಕ ನಮ್ಗೆ ಮಾಡೋದು, ದೇವ್ರು ನೇರವಾಗಿ ಬಂದು ಸಹಾಯ ಮಾಡಲ್ಲ.
ಜನರ ಮೂಲಕನೇ ಕೊಡಿಸ್ತಾರೆ. ಹೌದು, ಕರೆಕ್ಟು.
ಸೊ ಇದೇ ಜಿ.ಟಿ. ದೇವೇಗೌಡರು ಒಂದು ಸಂಚು ರೂಪಿಸ್ತಾರೆ ನನ್ನ ಮೇಲೆ ಅವ್ರ ಮನೇಲಿ.
ಹ್ಞೂ
ಸೊ ಅವರ ಇಲಾಖೆ ಅಧಿಕಾರಿಗಳನ್ನ ಕರೆಸಿ ಒಂದು ಸಂಚು ರೂಪಿಸ್ತಿರ್ತಾರೆ, ಅದ್ರ ಬಗ್ಗೆ ಮಾತುಕತೆ ನಡೀತದೆ. ಅದೇ ಸಂದರ್ಭದಲ್ಲಿ ನನ್ನ ಪರಿಚಯದ ಒಬ್ಬ ವ್ಯಕ್ತಿ ಅಲ್ಲಿ ಹೋಗಿರ್ತಾರೆ.
ಹ್ಞೂ
ಅವರು ಹೊರಗಡೆ ಬಂದ್ಬಿಟ್ಟು ನನಗೆ ಫೋನ್ ಮಾಡ್ತಾರೆ, ಸೊ ಏನು ಕೃಷ್ಣ, ನಿಮ್ಮ ವಿಚಾರದ ಬಗ್ಗೆ ಜಿ.ಟಿ. ದೇವೇಗೌಡರ ಮನೇಲಿ ಈ ಥರ ಮಾತುಕತೆ ನಡೀತಿದೆ. ನಾನು ಹೇಳ್ತೀನಿ, ಆಮೇಲೆ ಅದ್ರ ಬಗ್ಗೆ ಹೇಳ್ತೀನಿ, ನೀವೇ ನಿಮ್ಮ ಮೊಬೈಲ್ ಆನ್ ಮಾಡಿಕೊಂಡು ಅಲ್ಲೋಗಿ ನಿಂತ್ಕೊಳ್ಳಿ, ನಾನು ರೆಕಾರ್ಡಿಂಗ್ ಮಾಡ್ಕೊಳ್ತೀನಿ ಅಂತೇಳಿ.
ಹ್ಞೂ ಹ್ಞೂ
ಆಗ ಅದೇ ರೀತಿ ಅವ್ರು ನಿಂತ್ಕೊಳ್ತಾರೆ.
ಹ್ಞೂ
ಜಿ.ಟಿ. ದೇವೇಗೌಡ ಒಬ್ಬರು ಅಧಿಕಾರಿ ಒಂದಂತ ಹೇಳ್ತಾರೆ, ನೀನು ಹಿಂಗೆ ಕಂಪ್ಲೇಂಟ್ ಕೊಡು ನೋಡಮ್ಮ, ನೀನು ಹಿಂಗೆ ಕಂಪ್ಲೇಂಟ್, ಜಾತಿ ನಿಂದನೆ ಪ್ರಕರಣ ಕಂಪ್ಲೇಂಟ್ ಕೊಡು, ನೀನು ಹಿಂಗೆ ಸೀರೆ ಹೇಳ್ದಂಗೆ ಅವಮಾನ ಮಾಡ್ದಂಗೆ ನೀನು ಕಂಪ್ಲೇಂಟ್, ಹಿಂಗೆಲ್ಲ ಹೇಳ್ತಾರೆ. ಹೇಳ್ಬಿಟ್ಟು ಅವ್ರ ಸಹಾಯಕರಿಗೆ ಹೇಳ್ಬಿಟ್ಟು ಪೊಲೀಸ್ ಕಮಿಷನ್ಗೆ ಫೋನ್ ಮಾಡ್ತಾರೆ.
ಫೋನ್ ಮಾಡ್ತಾರೆ.
ಫೋನ್ ಮಾಡಿ ಪೊಲೀಸ್ ಕಮಿಷನ್ಗೆ ಹೇಳ್ತಾರೆ, ನೋಡ್ರಿ ಅವ್ನು ಯಾವನ ಸ್ನೇಹ ಕೃಷ್ಣ ಅಂತ ನಮ್ಮವರೆಲ್ಲ ಅಧಿಕಾರಿಗಳಿಗೆ ತೊಂದರೆ ಕೊಡ್ತಾರೆ, ಅವ್ರು ನಾಳೆ ಬೆಳಗ್ಗೆ ಬಂದು ಕಂಪ್ಲೇಂಟ್ ಕೊಡ್ತಾರೆ, ಇಮಿಡಿಯೇಟ್ ಅವ್ನು ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ಬೇಕು ಅಂತ ಹೇಳ್ತಾರೆ. ಅದೆಲ್ಲ ನನ್ನ ಮೊಬೈಲ್ ರೆಕಾರ್ಡಿಂಗ್ ಆಗುತ್ತೆ.
ಹ್ಞೂ
ಆ ರೆಕಾರ್ಡಿಂಗ್ ತೊಗೊಂಡು ಸೀದಾ ಕಮಿಷನ್ ಕೊಡ್ತೀನಿ, ನೋಡಿ ಸರ್ ಹಿಂಗೆ ಸಂಚು ರೂಪಿಸಿದ, ದಯವಿಟ್ಟು ಈ ಥರ ಸುಳ್ಳು ಸುಳ್ಳು ಕೇಸ್ ಮಾಡಬೇಡಿ, ಯಾಕೆ ಅವ್ರ ಹತ್ರ ಮಾಡ್ತಾರೆ, ಈ ಥರ ನಾನು ಹೋರಾಟ ಮಾಡಿದ್ರೆ ಅದಕ್ಕೆ ಪೂರಕ ದಾಖಲಾತಿಗಳ ತೋರಿಸ್ತೀನಿ.
ಹ್ಞೂ ಹ್ಞೂ
ಇಲಾಖೆಯಲ್ಲಿ ಕೆಲವು ಪೊಲೀಸ್ ಅಧಿಕಾರಿಗಳು ಕೂಡ ತುಂಬ ಸೂಕ್ಷ್ಮದಿಂದ ಮತ್ತು ಎಲ್ಲ ಪ್ರಾಮಾಣಿಕತೆ ಇದ್ದಾರೆ ಅನ್ನೋದಕ್ಕೆ ಅದು ಇದು ಒಂದು ಉದಾಹರಣೆ ಸರ್.
ಪ್ರಾಮಾಣಿಕರು ಇದ್ದಾರೆ. ಹ್ಞೂ ಕರೆಕ್ಟು.
ಆಗ ಪೊಲೀಸ್ ಕಮಿಷನರ್ ಆಗಿದ್ದಂದ್ರೆ ಡಾಕ್ಟರ್ ರವೀಂದ್ರನಾಥ್ ಅಂತ ಅಧಿಕಾರಿ.
ಹ್ಞೂ
ಅವ್ರು ಕೂಡಲೇ ಅವ್ರು ಏನು ಹೇಳ್ತಾರೆ, ನೀವೊಂದು ಮನವಿ ಪತ್ರ ಕೊಡಿ, ನಾನು ಗನ್ಮ್ಯಾನ್ ಕೊಡ್ತೀನಿ ನಿಮಗೆ, ರಕ್ಷಣೆ ಕೊಡ್ತೀನಿ.
ಹ್ಞೂ
ನನಗೆ ಗಾಬರಿ ಆಗೋಯ್ತು ಸರ್, ನಾನು ದುಡ್ಡು ಕಟ್ಟೋಕ್ಕಾಗಲ್ಲ ಆಗಲ್ಲ ಸರ್ ಗನ್ಮ್ಯಾನ್ಗೆ ಹೇಗೆ ಅಂದರೆ, ಇಲ್ಲ ರೀ ನನಗೆ ಅಧಿಕಾರ ಇದೆ, ನಿಮಗೆ ನಿಮ್ಮಂಥವ್ರಿಗೆ ಇದು ಮಾಡೋದಕ್ಕೆ ನನಗೆ ಅಧಿಕಾರ ಇದೆ, ನಾನು ಉಚಿತ ಕೊಡ್ತೀನಿ ಅಂತೇಳಿ.
ಹ್ಞೂ
ಮತ್ತು ಅಂತ ಮನವಿ ಪತ್ರ ತೊಗೊಂಡು ನನಗೆ ಗನ್ಮ್ಯಾನ್ ಕೊಟ್ಟರು.
ಹ್ಞೂ
ಜಿ.ಟಿ. ದೇವೇಗೌಡರು ಸುಸ್ತಾಗ್ಬಿಟ್ರು. ನಾನು ಕೇಸ್ ಉಸ್ತುವಾರಿ ಮಂತ್ರಿಯಾಗಿ ಆದಮೇಲೆ ಕೇಸ್ ಇಶ್ಯೂ ಮಾಡಿ ಅರೆಸ್ಟ್ ಮಾಡಿ ಅಂತ ಹೇಳಿದ್ರೆ ಇವರು ಗನ್ಮ್ಯಾನ್ ರಕ್ಷಣೆ ಕೊಟ್ಟು ಇವರಿಗೆ ಕಾಪಾಡ್ತಾರೆ ಅಂತೇಳಿ.
<laughs>
ಆವಾಗ ಅವ್ರಿಗೆ ತೋರಿಸಿ ರೆಕಾರ್ಡಿಂಗ್ ಅಂತೇಳಿ.
ಹ್ಞೂ
ಸೊ ಆಗ ಜಿ.ಟಿ. ದೇವೇಗೌಡರಿಗೆ ಆ ವಿಚಾರ ನಾನು ಜಿ.ಟಿ. ದೇವೇಗೌಡರನ್ನ ಮೆಚ್ತೀನಿ ಸರ್. ಜಿ.ಟಿ. ದೇವೇಗೌಡರ ವಿಚಾರ ಗೊತ್ತಾಗಿ ನನ್ನನ್ನು ಕರೆಸ್ಕೊಂಡು ಮಾತಾಡಿಸಿ, ಆವಾಗ ಅವರು ಆ ಇಲಾಖೆಯಲ್ಲಿ ಏನೇನು ಅಕ್ರಮ ಇವರು ಆ ಕಾರ್ಯಕ್ರಮ ಏನೇನು ಅಕ್ರಮ ನಡೆದ ಬಗ್ಗೆ ಎಲ್ಲ ಮಾಹಿತಿ ತೊಗೊಂಡು ತಪ್ಪಾಯ್ತು ಅಂತ ಕ್ಷಮೆ ಕೇಳಿದ್ರು.
ಹ್ಞೂ
ಅವಾಗ ನಾನು ಹೇಳಿದೆ, ನೀವು ನನ್ನ ಕೇಳ್ಬಿಟ್ರೆ ಅದಾಗಲ್ಲ, ನೀವು ಜನದ ಮುಂದೆ ತಪ್ಪಾಯ್ತು ಅಂತ ಒಪ್ಕೋಬೇಕು ಅಂತ ಹೇಳಿದೆ. ಅವರು ಪ್ರಾಮಾಣಿಕ ಒಪ್ಕೊಂಡ್ರು.
ಜಿ.ಟಿ. ದೇವೇಗೌಡರು ಆ ವಿಷಯದಲ್ಲಿ ಅವರನ್ನು ಮೆಚ್ಚಬೇಕು.
ಹೌದು ಹೌದು ಒಪ್ಕೊಂಡು ಈಗಲೇ ನಾನು ಆ ವಿಡಿಯೋ ನನ್ನ ಇದೆ ಈಗಲೇ. ಆವಾಗ ನಂದು ಪತ್ರಿಕೆ ವಾರ್ಷಿಕೋತ್ಸವ ಇತ್ತು.
ಹ್ಞೂ
ಆ ಕಾರ್ಯಕ್ರಮ ಮುಖ್ಯ ಅತಿಥಿಗೆ ಬಂದು ಸಾರ್ವಜನಿಕರು ಬಂದು ಒಪ್ಕೊಂಡ್ರು.
ಹ್ಞೂ
ನನ್ನ ಇಷ್ಟು ವರ್ಷಗಳ ರಾಜಕೀಯ ಇತಿಹಾಸದಲ್ಲಿ ಸಾಕಷ್ಟು ಜನ ಪತ್ರಕರ್ತರ ನೋಡಿದೆ, ಆದರೆ ಇಂಥ ಪತ್ರಕರ್ತ ನೋಡಿರಲಿಲ್ಲ. ಇವರು ನನ್ನ ಕಣ್ಣು ತೆರೆಸಿದ್ರು. ನಾನು ಬೇರೆ ಪತ್ರಕರ್ತ ತಿಳ್ಕೊಂಡು ಈ ಥರ ನಾನು ತಪ್ಪು ಮಾಡಿಕೊಟ್ಟಿದ್ದೆ ಅಂತೇಳಿ ಒಪ್ಕೊಂಡು ಕ್ಷಮೆ ಕೇಳಿದ್ರು.
ಹಾಂ, ಎಲ್ಲರ ಹಾಗೆ ಇವರು ಹಾಗೆ. ಹ್ಞೂ
ಸೊ ಈ ಥರ ಸಾಕಷ್ಟು ಉದಾಹರಣೆಗಳು
ಇನ್ನೊಂದು ಇನ್ನು ಆ ಥರ ಪ್ರಕರಣಗಳು ಈ ರಾಜಕಾರಣಿಗಳು
ಸರ್. ರಾಜಕಾರಣಿಗಳಿಗಿಂತ ಜಾಸ್ತಿ ಪೊಲೀಸ್ ಅಧಿಕಾರಿಗಳಿರೋದು.
ಹಾಂ, ಪೊಲೀಸ್ ಅಧಿಕಾರದ ಹೇಳಿ.
ಸೊ ಪೊಲೀಸ್ ಅಧಿಕಾರಿ ಇನ್ನೊಂದು ಉದಾಹರಣೆ ಹೇಳಬೇಕು ಅಂದರೆ ಸರ್, ಮೈಸೂರಲ್ಲಿ ಈ ಅಭಿನವಕರ್ ಅಂತೇಳಿ SP ಇದ್ದರು 2015 ಅನಿಸುತ್ತೆ.
ಹ್ಞೂ
ಆವಾಗ ಅವ್ರೇನು ಮಾಡಿದ್ರು, ಒಬ್ಬ ರಾಜೇಂದ್ರ ಅಂತೇಳಿ ಒಬ್ಬ ಫೈನಾನ್ಷಿಯರ್, ಅವ್ರಿಗೆ ಯಾರಿಗೋ 10 ಲಕ್ಷ ರೂಪಾಯಿ ಕೊಡಬೇಕಾಗುತ್ತೆ. ಮತ್ತು ಆ ವಿಚಾರ ಅವ್ರ ವ್ಯಾಪ್ತಿಗೆ ಬರಲ್ಲ, ಅದೇನೋ ಇಬ್ಬರು ಸಿಟಿಲೇ ಇರೋದು, ರಾಜೇಂದ್ರನವರು ಮತ್ತು ದುಡ್ಡು ಯಾರು ಇಸ್ಕೊಂಡಿದ್ರು ಅವರು ಇಬ್ಬರು ಬರೋದು. ಆದರೂ ಕೂಡ ಈ ಅಭಿನವಕರ್ ಏನು ಮಾಡ್ತಾರೆ, ರಾಜೇಂದ್ರನವ್ರನ್ನ ತಮ್ಮ ಕಚೇರಿ ಕರ್ಸ್ಕೊಂಡು ಅದ್ರ ಬಗ್ಗೆ ಮಾತಾಡ್ತಾರೆ. ಆವಾಗ ಅವ್ರು ರಾಜೇಂದ್ರ ಏನು ಮಾಡ್ತಾರೆ, ಅವ್ನ ಮನೆ ಪತ್ರನ ಬರ್ಕೊಡ್ತಾರೆ, ನನಗೆ ಒಂದು ತಿಂಗಳು ಕಾಲಾವಕಾಶ ಕೊಡಿ, ನಾನು ದುಡ್ಡು ವಾಪಸ್ ಕೊಡ್ತೀನಿ, ಒಂದು ತಿಂಗಳ 3 ತಿಂಗಳು ಹೇಳ್ತಾರೆ.
ಹ್ಞೂ
ಅದಾಗಲ್ಲ, ಬೋಳಿ ಮಗನೇ ನಿಮ್ಮ ಅಪ್ಪನ ದುಡ್ಡು ಈಗಲೇ ಮಾಡ್ಕೊಂತ ಕೆಟ್ಟ ಕೆಟ್ಟ ಶುರು ಮಾಡ್ತಾರೆ. ಇಲ್ಲ ಸರ್, ಈಗ ಕೊಡೋಕ್ಕಾಗಲ್ಲ, ನಾನು ದಯವಿಟ್ಟು ನನ್ನ ಟೈಮ್ ಕೊಡಿ ಅಂತ ಕೇಳ ಎದ್ದು ಹೋಗಿ ಚಪ್ಪಲಿ ಪಡ ಪಡ ಹೊಡೆದು ಕೆಳಗೆ ಬೀಳಿಸಿ ಕೈ ತಿರುಗಿಸಿ ಕೈ ಮೂಳೆ ಮುರಿದಾಕ್ಬಿಡ್ತಾರೆ.
ಹಾಂ,
ಆ ವ್ಯಕ್ತಿ SP, ಹಾಂ, ಅವ್ರು ಹೋಗಿ ಟ್ರೀಟ್ಮೆಂಟ್ ತೊಗೊಂಡು ಕಂಪ್ಲೇಂಟ್ ಕೊಟ್ಟರು FIR ಮಾಡೋಕ್ಕೆ ತುಂಬ ಇದಾಗುತ್ತೆ.
police commissioner, SP sorry.
ಆಮೇಲೆ FIR ಮಾಡಿಸ್ತೀವಿ.
ಹಾಂ,
ಒಬ್ಬ SP ಮೇಲೆ ಆರೋಪ ಸಾಬೀತು ಅಷ್ಟು ಸುಲಭವಾಗಿ ಇದಾಗಲ್ಲ ಆವಾಗ ಪಾಪ ಬೇರೆಯವ್ರ ಕಡೆ ನನಗೆ ಮಾಹಿತಿ ಕೊಡಿದ್ರೆ ನಾನು ಹೋಗ್ತೀನಿ, ಹೋದಾಗ ನಾನೆಲ್ಲ ಸಾಕ್ಷ್ಯ ಸಂಗ್ರಹ ಮಾಡ್ತೀನಿ.
ಅಲ್ಲ. ಹ್ಞೂ
ಆದರೂ ಕೂಡ ಬಿ ರಿಪೋರ್ಟ್ ಹಾಕ್ತಾರೆ. ಹಾಗೆ ಎಷ್ಟು ಮಟ್ಟಿಗೆ ಅಂದರೆ IPS ಅಧಿಕಾರಿಗಳಿಗೆ ಸಂಬಂಧಪಟ್ಟ ಯಾವುದೇ ಪ್ರಕರಣ ದಾಖಲಾಗಿದ್ರು ಕೂಡ ಅದು CBI ತನಿಖೆ ನಡೆಸಬೇಕು ಅಂದರೆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಇದೆ.
ಹಾಂ,
ಅದು ಕೊಟ್ಟರು ಕೂಡ CBI ಕೊಡಲ್ಲ. ಒಬ್ಬ ACP ಅಂತ ತನಿಖೆ ಮಾಡಿಸ್ತಾರೆ, ಒಬ್ಬ SP ಮೇಲಾಗಿರೋ ಕೇಸ್ನ ಅವ್ರ ಕೈಗಳಿನ ಅಧಿಕಾರಿ ತನಿಖೆ ಮಾಡ್ತಾರೆ, ತನಿಖೆ ಬಿ ರಿಪೋರ್ಟ್ ಹಾಕ್ತಾರೆ ಸುಳ್ಳು ಅಂತೇಳಿ.
<laughs>
ಎಷ್ಟು ಮಟ್ಟಿಗೆ ಅಂದರೆ ಅವರೇ ದಾಖಲೆಗಳು ಸಾಕ್ಷಿಗಳು ಕೊಟ್ಟರು ಕೂಡ ಅದನ್ನು ಸುಳ್ಳು ಅಂತ ಅವರೇ ಹೇಳ್ತಾರೆ. ಆದರೆ ನಾನು ಬಿಡಲ್ಲ, ನಾನು ಸಾಕ್ಷಿಗಳು ಸಂಗ್ರಹ ಮಾಡ್ತೀನಿ, ಆ ರಾಜೇಂದ್ರ ಜೊತೆ ಕೊನೆಯವರು ನಿಂತ್ಕೊಂಡಿದ್ದೀನಿ, ಈಗಲೂ ನಿಂತ್ಕೊಂಡಿದ್ದೀನಿ, ಅದೆಲ್ಲ ದಾಖಲೆ ಬೀರ್ ಇದನ್ನ ಚಾಲೆಂಜ್ ಮಾಡ್ತೀವಿ, ನಮ್ಮ ಹತ್ರ ಇರೋ ಎಲ್ಲ ದಾಖಲೆ ಕೋರ್ಟ್ ಗಮನಕ್ಕೆ ತರ್ತೀವಿ, ಮನೆಯವ್ರಿಗೆ ಎಲ್ಲನೂ ಮಾಡಿಕೊಡ್ತೀವಿ.
ಹ್ಞೂ ಹ್ಞೂ
ಕೋರ್ಟ್ ಈಗ ಅವ್ರನ್ನ ಆರೋಪ ಅಂತ ಪರಿಗಣಿಸಿ ಸಮನ್ಸ್ ಜಾರಿ ಮಾಡಿದೆ.
ಈಗ
ಹೌದು, ಆಗಲೇ 2 ವರ್ಷ ಆಗಿದೆ. ಯಾವಾಗ ಸಮನ್ಸ್ ಜಾರಿ ಮಾಡಿದೆ ತಕ್ಷಣ ಅವರು ಹೈಕೋರ್ಟ್ಗೆ ಹೋಗಿ ಹಾಕೊಂಡಿದ್ದಾರೆ.
ಹ್ಞೂ ಈಗೆಲ್ಲಿದ್ದಾರೆ ಅವರು?
ಈಗ ಅದು CBIನಲ್ಲಿದೆ.
ಹಾಂ, ತನಿಖೆ ಇನ್ನೂ ಮುಂದುವರೆದಿದೆ.
ಅವರು ಕೂಡ ಲಕ್ಷಾಂತರ ರೂಪಾಯಿ ಆಮಿಷ ಒಡ್ಡಿದ್ರು.
ಹೌದಾ?
ಹೌದು, ನಾನಾಗಲಿ ರಾಜೇಂದ್ರ ಆಗಲಿ ಯಾವುದೇ ಕಾರಣಕ್ಕೂ ಬಿಡಲ್ಲ ಅಂತ ಹೋರಾಟ ಮಾಡಿದೆ.
ಹಾಂ ಹಾಂ ಹ್ಞೂ ಹ್ಞೂ
ಸೊ ಆವಾಗ ನನ್ನ ಮೇಲೆ ಒಂದು ಸುಳ್ಳು ಕೇಸ್ ಮಾಡಿ ಅದೇ ಅಭಿನವಕರೇ ಇದು ಮಾಡಿದ್ರು, ಅರೆಸ್ಟ್ ಮಾಡಿ ಇದು ಮಾಡೋದಕ್ಕೆ ಆಗಲಿಲ್ಲ.
ನಿಮಗೆ ಈ ಹೋರಾಟದ ಹಿನ್ನೆಲೆಯಲ್ಲಿ ಪತ್ರಿಕೆಯನ್ನು ಹುಟ್ಟು ಹಾಕಿದ್ರಲ್ಲ, ಅದು ಹೇಗೆ? ಪತ್ರಿಕೆ ನಿಮ್ಮ ಧ್ವನಿ ಆಗ್ತದೆ ಅಂತ ನಿಮಗೆ ಭರವಸೆ ಬಂತ ಹೇಗೆ?
ಹೌದು ಸರ್, ಈಗ ಪತ್ರಿಕೆಗಳಲ್ಲಿ ಏನಂದರೆ ಕೆಲವು ವಿಚಾರ ಸಂಕ್ಷಿಪ್ತವಷ್ಟೇ ಒಂದು ವರದಿ ಮಾಡ್ತಾರೆ. ಸೊ ನನಗೇನಿಸ್ತು ಅಂದರೆ, ಈಗ ಏನು ನನ್ನ ಹೋರಾಟ ಇದೆ, ಅದು ಹೋರಾಟದ ವಿವರವಾಗಿ ಬರೆದಾಗ ಸೊ ಜನಸಾಮಾನ್ಯರಿಗೆ ಅದ್ರ ಬಗ್ಗೆ ಅರಿವಾಗಿ ಬರುತ್ತೆ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಸೊ ನಾನು ಸುದ್ದಿ ಸುಗ್ಗಿ ಪಾಕ್ಷಿಕ ಪತ್ರಿಕೆ ಮಾಡಿದೆ.
ಕರೆಕ್ಟ್. ಹ್ಞೂ
ಆ ಪಾಕ್ಷಿಕ ಬಂದರೆ ಸುಮ್ಮನೆ ಯಾವುದಾದೋ ವಿಚಾರನ ಇಷ್ಟಿಷ್ಟು ಇಷ್ಟಿಷ್ಟು ಕೊಡ್ತಾರಲ್ಲ, ನಾನು ಈ ಥರ ಪೊಲೀಸಿಂದ ಏನು ಅನ್ಯಾಯ ಆಗ್ತಿದೆ, ಯಾವ ಥರ ಇದಾಗುತ್ತೆ, ಯಾವ ರೀತಿ ಹೋರಾಟ ಮಾಡಬೇಕು ಅನ್ನೋದ್ರ ಬಗ್ಗೆ ವಿವರವಾಗಿ ಬರೀತಿದ್ದೆ. ಪೊಲೀಸರ ತನಿಖೆ ಹೇಗೆ ಸರಿ ಮಾಡಿಲ್ಲ, ಅಥವಾ ಹೇಗೆ ಮಾಡಬೇಕಿತ್ತು ಅಂತ ಮಾಡಿ. ಸೊ ಹಾಗಾಗಿ ನನ್ನ ಪತ್ರಿಕೆನ ತುಂಬ ಕಾದು ತಗೊಳ್ಳೋವಂಥವ್ರು. ಮತ್ತು ಈಗಲೂ ಕೂಡ ನನಗೆ ಬಂದಿರೋ ಮಾಹಿತಿ ಪ್ರಕಾರ ಪೊಲೀಸ್ ಇಲಾಖೆಯಲ್ಲಿ ಆ ಪತ್ರಿಕೆಗಳನ್ನ ಸಾಕ್ಷ್ಯ ದಾಖಲಾಗಿ ಇಟ್ಕೊಂಡಿದ್ದಾರೆ. ಯಾಕೆ ಅಂತಂದರೆ ಅದನ್ನು ಓದಿದಾಗ ಒಂದು ಪ್ರಕರಣ ತನಿಖೆ ಹೇಗೆ ನಡೆಸಬೇಕು ಅನ್ನೋ ಬಗ್ಗೆ ತಿಳುವಳಿಕೆ ಬರುತ್ತೆ ಅಂತೇಳಿ.
ಹ್ಞೂ ಹ್ಞೂ
ಆ ಪತ್ರಿಕೆ ನಡ್ಸ್ಕೊಂಡು ಬಂದೆ, ಸುದ್ದಿ ಸಿಕ್ಕಿಂತ 2007ನೇ ಇಸ್ವಿ ನಡ್ಸ್ಕೊಂಡು ಬಂದೆ.
ಹ್ಞೂ
2019ರಲ್ಲಿ ನಾನು ಸಿನಿಮಾ ಮಾಡಿ ಸ್ವಲ್ಪ ಆರ್ಥಿಕ ಸಮಸ್ಯೆ ಉಂಟಾಗಿರೋದ್ರಿಂದ ಮತ್ತು ಈ ಕೆಲಸ ಒತ್ತಡ ಜಾಸ್ತಿ ಆಗಿದ್ದರಿಂದ ಸೊ ಸದ್ಯಕ್ಕೆ ತಾತ್ಕಾಲಿಕ ಪತ್ರಿಕೆ ನಿಲ್ಲಿಸಿದ್ದೀನಿ.
ಹ್ಞೂ. ಈ ಸಿನಿಮಾದ ಹುಚ್ಚಾಕ್ ಬಂತು ನಿಮಗೆ?
ಸರ್, ಮೊದಲಿಂದನೂ ಕೂಡ ನೋಡಿ, ಅದೇ ಒಂದು ಹೇಳ್ತೇನೆ, ಮೊದಲಿಂದನೂ ಕೂಡ ನನಗೆ ಸಿನಿಮಾ ಬಗ್ಗೆ ಅದ್ರ ಬಗ್ಗೆ ಆಸಕ್ತಿ ಇತ್ತು ಸರ್.
ಹಾಂ.
ನಾನು ಕೆಲವು ಕೆಲಸನೂ ಕೂಡ ಮಾಡ್ತಿದ್ದೆ.
ಹ್ಞೂ
ಈ ಎಸ್ ನಾರಾಯಣವರು ಒಂದು ಪಕ್ಕ ಚುಕ್ಕ ಅಂತೇಳಿ ಒಂದು ಕೆಲಸ ಒಂದು ಸಿನಿಮಾ ಮಾಡಿದ್ರು.
ಹ್ಞೂ
ಆ ಸಿನಿಮಾದಲ್ಲಿ ನಾನು ಆರ್ಟ್ ಡೈರೆಕ್ಟರ್ ಕೆಲಸ ಮಾಡಿದೆ.
ಹ್ಞೂ
ಆ ಒಂದು ಸಂದರ್ಭದಲ್ಲಿ ನನಗೂ ಅವ್ರಿಗೂ ಒಂದು ಮಾತುಕತೆ ನಡೀತು. ಅಂದರೆ ಸೊ ನಮ್ಮದೆಲ್ಲ ಕೆಲಸ ಮುಗಿದಿತ್ತು.
ಹ್ಞೂ
ಸೊ ನಾವು ಸುಮ್ಮನೆ ಒಂದು ಕಡೆ ತುಂಬ ಕಾಲು ನೋಯ್ತಿದ್ರೆ ಒಂದು ಕಡೆ ಕೂತಿದ್ವಿ.
ಹ್ಞೂ
ಅದನ್ನು ನೋಡಿ ಎಸ್ ನಾರಾಯಣವರು ಒಂಥರ ಸ್ವಲ್ಪ ದುರಂಕಾರದ ಮಾತಾಡೋರು. ನನಗೆ ಯಾವಾಗ ಒಂದು ಸಿಟ್ಟು ಬಂತು. ಸೊ ನಾನು ಸಿನಿಮಾ ನಿರ್ಮಾಪಕ ನಿರ್ದೇಶಕ ಒಂದು ಸಿನಿಮಾ ಮಾಡಲೇಬೇಕು ಅಂತ ಅವಾಗ ಒಂದು ಹಠ ಇತ್ತು.
ಹ್ಞೂ ಹ್ಞೂ
ಮತ್ತು ಈ ಸಿನಿಮಾ ಕೂಡ ಒಂದು ಉತ್ತಮ ಮಾಧ್ಯಮ ಆದ್ದರಿಂದ ಒಂದು ಸಮಾಜಕ್ಕೆ ಸಂದೇಶ ಕೊಡುವಂಥ ಒಂದು ಸಿನಿಮಾಗಳು ಮಾಡಿದ್ರೆ ಸಮಾಜಕ್ಕೆ ಒಂದು ಒಳ್ಳೆಯದಾಗುತ್ತೆ ಅಂತ ಕೂಡ ಆಯಿತು. ಸೊ ಈ ಎರಡರ ಹಿನ್ನೆಲೆಯಲ್ಲೂ ನಾನು ಎರಡು ಸಿನಿಮಾಗಳು ಮಾಡಿದೆ.
ಹ್ಞೂ.
ಸೊ ಒಂದು 2000 ಶವದ ಮುಂದೆ ಅಂತೇಳಿ ಒಂದು ಸಿನಿಮಾ ಮಾಡಿದೆ.
ಒಂದು ಶವದ ಮುಂದೆ,
ಆನಂತರ ಸೂಪರ್ ಹೀರೋ ಅಂತೇಳಿ ಒಂದು ಮಕ್ಕಳು ಸಿನಿಮಾ ಮಾಡಿದೆ.
ಹ್ಞೂ
ಆ ಎರಡು ಸಿನಿಮಾದಲ್ಲೂ ಕೂಡ ನಾನು ಸಮಾಜಕ್ಕೆ ಸಂದೇಶ ಕೊಟ್ಟಿದ್ದೀನಿ. ಸೊ ಮೊದಲನೇ ಸಿನಿಮಾದಲ್ಲಿ ಗಂಡ ಹೆಂಡತಿ ಸಂಬಂಧದ ಬಗ್ಗೆ ಒಂದು ಸಾಕಷ್ಟು ಇದು ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ ಹ್ಞೂ.
ಸೊ ಈ ಸೂಪರ್ ಹೀರೋ ಕೂಡ ಮಕ್ಕಳ ಮೂಲಕ ಸಾಕಷ್ಟು ಸಮಾಜಕ್ಕೆ ಬೇಕಾದಂಥ ಒಂದು ಸಂದೇಶಗಳನ್ನು ಕೂಡ ಕೊಟ್ಟಿದ್ದೀನಿ.
ಬಟ್ ಚೆನ್ನಾಗಿ ಹೋಗಲಿಲ್ಲ ಅಲ್ಲ ಅದು?
ಇಲ್ಲ ಸರ್, ಅಂಥ ಸಿನಿಮಾಗಳು ಜನ ಪ್ರೋತ್ಸಾಹ ಕೊಡೋದು ಕಡಿಮೆ.
ಹೌದು ಹೌದು.
ಹೊಡಿ ಬಡಿ ಕಡಿ ಅಂತ ಏನಿದೆ ಅಂಥ ಸಿನಿಮಾಗಳಷ್ಟೇ ಜನ ಇದು ಮಾಡೋದು.
ನೀವೇ ನಿರ್ದೇಶನ ಮಾಡಿದ್ರಿ?
ಹೌದು ಸರ್, ನಿರ್ಮಾಪಕ ನಿರ್ದೇಶನ ಎರಡೂ ನಾನೇ ಮಾಡೋದು.
ಅಯ್ಯೋ, ಸಾಕಷ್ಟು ಕಳ್ಕೊಂಡ್ರೆ?
ಹೌದು ಸರ್, ಒಂದಷ್ಟು ಇಲ್ಲ, ತುಂಬ ಏನಿಲ್ಲ ಸರ್. ಯಾಕಂದರೆ ನಮ್ಮ ಸ್ನೇಹಿತರುಗಳೇ ನಾವೆಲ್ಲ ಸೇರಿ ಮಾಡೋದ್ರಿಂದ ಅಂಥ ಏನು ಜಾಸ್ತಿ ನಷ್ಟ ಆಗಿಲ್ಲ.
ಹ್ಞೂ
ಯಾಕಂದರೆ ನಾನು ಸಿನಿಮಾ ಮಾಡಬಲ್ಲೆ ಅನ್ನೋ ತೋರ್ಸೋಕ್ಕೋಸ್ಕರ ಮಾಡಿದ್ದು. ಸೊ ಹಾಗಾಗಿ ಅಂಥ ತುಂಬ ನಷ್ಟ ಅನ್ನಲ್ಲ.
ಹ್ಞೂ ಹ್ಞೂ
ಮತ್ತು ಮೊದಲನೇ ಸಿನಿಮಾಗೆ ನಮ್ಗೆ 10 ಲಕ್ಷ ರೂಪಾಯಿ ಸರ್ಕಾರದ ಇದು ಕೂಡ ಬಂತು, ಸಬ್ಸಿಡಿ ಬಂತು.
ಹ್ಞೂ. ಸೊ ನಿಮಗೆ ಈಗ ಈ ಕ್ರಾಂತಿ ಕಿಡಿ ಅನ್ನುವ ಹೆಸರಿನಲ್ಲಿ ಹೋರಾಟ ಮಾಡ್ತಾ ಇದ್ದೀರಲ್ಲ ನೀವು?
ಹೌದು ಸರ್, ಈ ಕೋವಿಡ್ ಬಂದಾಗ ಏನಾಯಿತು, ಸುಮ್ಮನೆ ಮನೇಲಿ ಕೂತ್ಕೊಂಡಿದ್ದೆ. ಆವಾಗ ಒಂದು ವಿಚಾರ ಬಂತು, ನಂದು ಏನು ಹೋರಾಟ ಇದೆ ಆ ಒಂದು ಇದನ್ನು ದಾಖಲೆಗಳನ್ನ ಸಾಕ್ಷಿಗಳನ್ನ ಇಟ್ಕೊಂಡು ಆ ಒಂದು ಧಾರಾವಾಹಿ ಅಂದರೆ ಕಂತಿನ ರೂಪದಲ್ಲಿ ವೀಡಿಯೋಗಳು ಮಾಡಿ ಸಾಮಾಜಿಕ ಇದ್ರಲ್ಲಿ ಬಿಟ್ಟರೆ, ಯೂಟ್ಯೂಬಲ್ಲಿ ಬಿಟ್ಟರೆ ಆದಷ್ಟು ಜನಗಳು ನೋಡಿ ತಿಳ್ಕೊಳ್ತಾರೆ, ಈ ಪೊಲೀಸರಿಂದ ಇದ್ರ ಬಗ್ಗೆ ಏನು ಹೋರಾಟ ಯಾವ ರೀತಿ ಮಾಡ್ಬೋದು ಅನ್ನೋದು ಗೊತ್ತಾಗುತ್ತೆ ಅನ್ನೋ ಕಾರಣಕ್ಕೆ ಒಂದು 15 ಕಂತುಗಳನ್ನು ಮಾಡಿ ಆ ಒಂದು ಕೋವಿಡ್ ಸಂದರ್ಭದಲ್ಲಿ ಸೊ ಅದನ್ನು ಬಿಡುಗಡೆ ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಸೊ ಅದನ್ನು ನೀವು ನೋಡಿದಾಗ ಸೊ ಪೊಲೀಸು, ನ್ಯಾಯಾಂಗ, ಅಭಿಜನತೆ ಏನು ಮೂರು ಇಲಾಖೆಗಳಿಗೆ ಯಾವ ರೀತಿ ಜನಕ್ಕೆ ಅನ್ಯಾಯ ಮಾಡ್ತಿದೆ, ಅದನ್ನು ನಾವು ಹೇಗೆ ಪ್ರತಿಭಟಿಸ್ಬೋದು ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ.
ಹ್ಞೂ ಹ್ಞೂ ಹ್ಞೂ.